ನಮಸ್ಕಾರ ವೀಕ್ಷಕರೇ, ಇಂದು ನಾವು ಮಾತನಾಡಲಿರುವುದು ಪ್ರಕೃತಿಯ ಒಂದು ಅದ್ಭುತ ಸೃಷ್ಟಿಯ ಬಗ್ಗೆ. ಅದುವೇ ಮುತ್ತುಗಳು. ಅತ್ಯಾಕರ್ಷಕವಾಗಿ ಹೊಳೆಯುವ ದುಬಾರಿ ಬೆಲೆಯ ಮುತ್ತುಗಳು ಹೇಗೆ ಉತ್ಪತ್ತಿಯಾಗುತ್ತವೆ, ನೈಸರ್ಗಿಕ ಮುತ್ತುಗಳ ಜನ್ಮ, ಮುತ್ತು ಕೃಷಿ ಮತ್ತು ಮಾರುಕಟ್ಟೆಯಲ್ಲಿ ದೊರೆಯುವ ಮುತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇವೆ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುತ್ತುಗಳ ನೈಸರ್ಗಿಕ ಜನ್ಮ. ಮುತ್ತುಗಳು ಭೂಮಿಯಿಂದ ಹೊರಬರುವ ವಜ್ರ, ಚಿನ್ನ, ಬೆಳ್ಳಿ ಮುಂತಾದ ಲೋಹಗಳಂತೆ ಅಲ್ಲ. ಇವು ಸಮುದ್ರದ ಆಳದಲ್ಲಿ ಬರುವ oyster ಅಥವಾ ಸಿಂಪಿ ಚಿಪ್ಪುಗಳಿಂದ ಸೃಷ್ಟಿಯಾಗುತ್ತವೆ. ಈ ಸಿಂಪಿ ಚಿಪ್ಪು ಮೊಲಸ್ಕಾ ವರ್ಗಕ್ಕೆ ಸೇರಿದ ಜೀವಿಯಾಗಿದೆ. ಈ ವರ್ಗದಲ್ಲಿ ಕ್ಲಾಮ್, ಸ್ನೇಲ್, ಸ್ಕ್ವೀಡ್, ಆಕ್ಟೋಪಸ್ ರೀತಿಯ ಅನೇಕ ಪ್ರಜಾತಿಯ ಜೀವಿಗಳು ಸೇರಿಕೊಂಡಿವೆ. ಸಿಂಪಿ ಚಿಪ್ಪುಗಳು ಸಮುದ್ರದ ಉಪ್ಪು ನೀರಿನಿಂದ ಹಿಡಿದು ನದಿಯ ಗಡಸು ನೀರಿನಲ್ಲೂ ಕೂಡ ಸುಲಭವಾಗಿ ಬದುಕುತ್ತವೆ. ಒಂದು ಹೆಣ್ಣು ಸಿಂಪಿ ಮೊಟ್ಟೆಗಳನ್ನು ನೀರಿನಲ್ಲಿ ಬಿಡುಗಡೆ ಮಾಡುತ್ತದೆ. ಗಂಡು ಸಿಂಪಿ ಸ್ಪರ್ಮ್ ಮೂಲಕ ಅವುಗಳನ್ನು ಫಲವತ್ತತೆಗೊಳಿಸುತ್ತದೆ. ಈ ಮೊಟ್ಟೆಗಳಿಂದ ಲಾರ್ವಾ ಹೊರಬಂದು ನೀರಿನ ಅಲೆಗಳೊಂದಿಗೆ ತೇಲುತ್ತಾ ನೀರಿನೊಳಗಿನ ಸೂಕ್ಷ್ಮ ಆಹಾರವನ್ನು ತಿಂದು ಬೆಳೆಯುತ್ತೆ. ಲಾರ್ವಾ ಹಂತದಿಂದ ಪ್ರೌಢಾವಸ್ಥೆಗೆ ತಲುಪಲು ಒಂದು ವರ್ಷ ಬೇಕಾಗುತ್ತದೆ. ಈ ಸಿಂಪಿಗಳು ತಮ್ಮ ಸಮುದಾಯವನ್ನು ಹುಡುಕಿ ಸಮುದ್ರದ ತಳಭಾಗದಲ್ಲಿ ಒಂದೇ ಕಡೆ ಅಂಟಿಕೊಂಡು ವಾಸ ಮಾಡುತ್ತವೆ. ಮುತ್ತುಗಳ ನಿರ್ಮಾಣ ಪ್ರಕ್ರಿಯೆ. ಓಯಸ್ಟರ್ಗಳ ದೇಹದಲ್ಲಿ ಮಾಂಟಲ್ ಎಂಬ ಅಂಗವಿದೆ. ಇದು ಆಹಾರದಲ್ಲಿನ ಖನಿಜಾಂಶಗಳಿಂದ ನೇಕರ್ ಎಂಬ ಪದಾರ್ಥವನ್ನು ಉತ್ಪಾದಿಸುತ್ತದೆ. ಈ ನೇಕರ್ಗಳಿಂದ ಚಿಪ್ಪುಗಳ ಒಳಮೈನ ಪದರ ನಿರ್ಮಾಣವಾಗುತ್ತದೆ. ಓಯಸ್ಟರ್ಗಳ ಚಿಪ್ಪು ಮತ್ತು ಮಾಂಟಲ್ ನಡುವೆ ಬಾಹ್ಯ ವಸ್ತುಗಳು ಅಂದರೆ ಮರಳು ಕಣ, ಧೂಳಿನ ಕಣ ಅಥವಾ ಪರೋಪಜೀವಿಗಳು ಪ್ರವೇಶಿಸಿದಾಗ ಮಾಂಟಲ್ ತನ್ನ ನೇಕರ್ ಪದರಗಳನ್ನು ಆ ವಸ್ತುವಿನ ಸುತ್ತ ಹರಡುತ್ತಾ ಹೋಗುತ್ತದೆ. ಈ ಪದರಗಳು ಕಾಲಕ್ರಮೇಣ ಮುತ್ತುಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಇದು ಓಯಸ್ಟರ್ಗಳು ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಒಂದು ನೈಸರ್ಗಿಕ ಜೈವಿಕ ಪ್ರಕ್ರಿಯೆ. ಮುತ್ತುಗಳ ವೈವಿಧ್ಯತೆ ಮತ್ತು ಮೌಲ್ಯ. ನೈಸರ್ಗಿಕ ಮುತ್ತುಗಳು ಸಂಪೂರ್ಣವಾಗಿ ಸಿದ್ಧವಾಗಿ ಸಿಗುತ್ತವೆ. ಯಾವುದೇ ಕಟ್ಟಿಂಗ್ ಅಥವಾ ಪಾಲಿಶಿಂಗ್ ಅಗತ್ಯವಿಲ್ಲ. ಇವು ಬಿಳಿ, ಕಪ್ಪು, ಹಸಿರು, ನೀಲಿ, ಕೆಂಪು ಮುಂತಾದ ಬಣ್ಣಗಳಲ್ಲಿ ವಿವಿಧ ಆಕಾರಗಳಲ್ಲಿ ದೊರೆಯುತ್ತವೆ. ಮುತ್ತುಗಳ ಬಣ್ಣ, ಆಕಾರ, ಹೊಳಪು ಇವುಗಳ ಪ್ರಜಾತಿ ಮತ್ತು ನೀರಿನ ಉಷ್ಣಾಂಶದ ಮೇಲೆ ಅವಲಂಬಿತವಾಗಿರುತ್ತದೆ. ಹೆಚ್ಚಿನ ಮುತ್ತುಗಳು ಓಯಸ್ಟರ್ಗಳಿಂದ ಸಿಗುತ್ತವೆ. ಆದರೆ ಕೆಲವೊಂದು ಮುತ್ತುಗಳು ಇದರ ಪ್ರಜಾತಿಯ ಜೀವಿಗಳಿಂದ ದೊರೆಯುತ್ತವೆ. ಇವು ಬಹಳ ವಿರಳವಾಗಿದ್ದು ಮಾರುಕಟ್ಟೆಯಲ್ಲಿ ದುಬಾರಿ ಬೆಲೆಗೆ ಮಾರಾಟವಾಗುತ್ತವೆ. ಮುತ್ತು ಕೃಷಿ, ಕೃತಕ ಮುತ್ತುಗಳ ತಯಾರಿ. 19ನೇ ಶತಮಾನದ ಆರಂಭದವರೆಗೆ ಮುತ್ತುಗಳು ಸಂಪೂರ್ಣವಾಗಿ ನೈಸರ್ಗಿಕವಾಗಿದ್ದವು. ಆದರೆ ಇವತ್ತು ಮಾರುಕಟ್ಟೆಯಲ್ಲಿ ಸಿಗುವ ಹೆಚ್ಚಿನ ಮುತ್ತುಗಳು pearl farming ಅಥವಾ ಮುತ್ತು ಕೃಷಿಯಿಂದ ತಯಾರಾಗುತ್ತವೆ.
ಈ ಪ್ರಕ್ರಿಯೆಯಲ್ಲಿ ಓಯಸ್ಟರ್ಗಳ ಒಳಗೆ ಸರ್ಜರಿ ಮೂಲಕ ಹೊರ ಪದಾರ್ಥವನ್ನು ಸೇರಿಸಲಾಗುತ್ತದೆ. ಅದು ಕಿರಿಕಿರಿ ಉಂಟು ಮಾಡಿ ಮಾಂಟಲ್ ನೇಕರ್ ಪದರಗಳನ್ನು ಹರಡಲು ಪ್ರೇರಣೆಯಾಗುತ್ತದೆ. ಈ ರೀತಿ ಮುತ್ತುಗಳು ತಯಾರಾಗುತ್ತವೆ. ಬೇರೆ ಬೇರೆ ಆಕಾರದ ಪದಾರ್ಥಗಳನ್ನು ಸೇರಿಸಿ ಬೇರೆ ಬೇರೆ ಆಕಾರದ ಮುತ್ತುಗಳನ್ನು ಕೃಷಿ ಮಾಡಬಹುದು. ವೀಕ್ಷಕರೇ, ಮುತ್ತುಗಳು ನಿಸರ್ಗದ ಒಂದು ಅದ್ಭುತ ಕೊಡುಗೆ. ನಾವು ನೈಸರ್ಗಿಕ ಮತ್ತು ಕೃತಕ ಮುತ್ತುಗಳ ಜನ್ಮಕಥೆ, ವೈವಿಧ್ಯತೆ ಮತ್ತು ಮೌಲ್ಯವನ್ನು ತಿಳಿದುಕೊಂಡೆವು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.